ನೋಡಿ, ಒಬ್ಬ ಜ್ಞಾನಿ ಇದ್ದ, ಒಬ್ಬ ಅನುಭಾವಿ, ಮಹಾನುಭಾವ. ಅವನಿಗೊಬ್ಬ ಮಗ ಇದ್ದ. ಆ ಮಗ ಕೂಡ ಬಹಳ ಒಳ್ಳೆಯವನು. ಆ ಜ್ಞಾನಿ ಆ ಬದುಕಿನುದ್ದಕ್ಕೂ ಕೂಡ ಮಗನಿಗೆ ಆಗಾಗ ಆಗಾಗ ಕೂರಿಸ್ಕೊಳ್ತಾ ಇದ್ದ. ಜೊತೆ ಕೂರಿಸ್ಕೊಂಡು, ಮಗನೇ ಬದುಕು ಹೀಗಪ್ಪ, ಜನ ಹೀಗೆಲ್ಲ ಇರ್ತಾರೆ, ಕೋಪ, ತಾಪ, ದ್ವೇಷ, ಅಸೂಹೆ ಅಥವಾ ಕಾಮ, ಕ್ರೋಧ ಇವುಗಳಿಂದ ಈ ಈ ಥರ ಸಮಸ್ಯೆಗಳು ಬರ್ತವೆ. ಯಾವಾಗಲೂ ನೀನು ಈ ಜೀವನ ಪಾಠಗಳನ್ನು ತಿಳಿದು ಬದುಕಬೇಕು. ಯಾವುದಕ್ಕೂ ಆತರ ಪಡಬೇಡ, ಯಾವುದಕ್ಕೂ ಅತಿ ಆಸೆ ಪಡಬೇಡ, ನಿನ್ನ ದಲ್ಲದಕ್ಕೆ ಆಸೆ ಪಡಬೇಡ, ಕೆಟ್ಟವರ ಸಹವಾಸಕ್ಕೆ ಹೋಗಬೇಡ, ಹಾಗೆ ಹೀಗೆ ಅಂತ ಎಲ್ಲೆಲ್ಲಿ ಸಾಧ್ಯವೋ ಆ ಮಗುವನ್ನು, ಆ ಮಗನನ್ನು ಜೊತೆ ಕೂರಿಸ್ಕೊಂಡು ಜೀವನ ಪಾಠವನ್ನು ಹೇಳಿಕೊಡ್ತಾ ಇದ್ದ. ಹೀಗೇ ನಡೀತಾ ಇತ್ತು. ಪಾಪ ಆ ತಂದೆ ಅನುಭಾವಿ, ಆ ಜ್ಞಾನಿ ಇದ್ದಾನಲ್ಲ, ಅವನು ಆ ಮಗನಿಗೆ ಏನೆಲ್ಲ ಹೇಳ್ಕೊಟ್ನಲ್ಲ ಅದೇ ಪ್ರಕಾರವಾಗಿ ಮಗ ಸಾಕ್ಷಾತ್ ಧರ್ಮದ ಪ್ರತಿರೂಪದಂತೆ ಬದುಕ್ತಾ ಇದ್ದಾನೆ. ಆದರೆ ಕಾಲ ಉರುಳ್ತಾ ಉರುಳ್ತಾ ಈ ಜ್ಞಾನಿ, ಈ ಅನುಭಾವಿಗೆ ವಯಸ್ಸಾಯಿತು, ಹಾಸಿಗೆ ಹಿಡ್ದ, ಇನ್ನೇನು ಸಾವಿನ ಹಂಚಿಗೆ ಬಂದು ತಲುಪ್ದ, ಇನ್ನೇನು ಸಾಯ್ತೀನಿ ಅಂತ ಅವನಿಗೂ ಗೊತ್ತಾಯಿತು. ಈಗ ಇದ್ದೊಬ್ಬ ಮಗ, ಸಾವಿಗೇನು ಭಯ ಇಲ್ಲ, ಅವನೊಬ್ಬ ಜ್ಞಾನಿ, ಅವನೆಲ್ಲ ಸತ್ಯವನ್ನು ಅರ್ಥ ಮಾಡಿಕೊಂಡವನು, ಯಾವುದೂ ಶಾಶ್ವತವಲ್ಲ, ಎಲ್ಲರೂ ಒಂದು ದಿವಸ ಹೋಗಲೇಬೇಕು. ಒಂದು ದಿವಸ ಒಬ್ಬರು ಒಂದು ದಿವಸ ಮುಂಚೆ ಹೋಗ್ಬೋದು, ಇನ್ನು ಕೆಲವೊಬ್ಬರು ಒಂಚೂರು ಲೇಟಾಗಿ ಹೋಗ್ಬೋದು, ಆದರೆ ಹೋಗೋದಂತೂ ಹೌದು. ಆದರೆ ಆ ಜ್ಞಾನಿಗೆ ಸಾವಿನ ಭಯ ಇಲ್ಲ. ಆತ ಯಮಧರ್ಮ ಬಂದು ನನ್ನನ್ನು ಈಗ ಕರ್ಕೊಂಡು ಹೋದರೆ ನಾನು ಬರ್ಲಿಕ್ಕೆ ತಯಾರಿದ್ದೀನಪ್ಪ ಅನ್ನೋ ಆ ನಿರ್ಲಿಪ್ತ ಸ್ಥಿತಿಗೆ, ಆ ಶೂನ್ಯ ಸ್ಥಿತಿಗೆ ಬಂದು ನಿಂತಿದ್ದ. ಹಾಗೆ ಇನ್ನೇನು ಪ್ರಾಣ ಹೋಗುತ್ತೆ ಅನ್ನೋ ಸಮಯದಲ್ಲಿ ಅಲ್ಲೇ ಬೇಸರದಲ್ಲಿ ಕೂತಿದ್ದ ಮಗನನ್ನು ಕರೀತಾನೆ ಹತ್ರ, ಮಗು ಬಾಯಿಲ್ಲಿ. ಪಾಪ ಮಗನಿಗೆ ಬೇಜಾರು, ಅಯ್ಯೋ ನಮ್ಮ ಅಪ್ಪ ಈ ಸ್ಥಿತಿ ಬಂದ್ಬಿಟ್ರಲ್ಲ, ನಮ್ಮ ಅಪ್ಪ ಇನ್ನೇನು ತೀರು ಹೋಗ್ತಾರಲ್ಲ, ನಮ್ಮಪ್ಪ ಹೋದ್ಮೇಲೆ ನನ್ನ ಕತೆ ಏನು, ನನ್ನ ಬದುಕೇನು, ಏನೋ ಭಯ ಇತ್ತು ಪಾಪ ಮಗನಿಗೆ. ಆ ಅನುಭಾವಿ ಮಗನನ್ನು ಹತ್ರ ಕರೀತಾರೆ, ಮಗು ಬಾಯಿಲ್ಲಿ. ಮಗ ಬರ್ತಾನೆ, ನಾನು ನನ್ನ ಜೀವಿತಾವಧಿಯ ಅಷ್ಟೂ ಸಮಯ ಧರ್ಮದಲ್ಲಿ ಬದುಕಿದ್ದೀನಿ. ಯಾವುದು ಧರ್ಮ ಅಂತ ನನ್ನ ಹಿರಿಯರು, ನನ್ನ ಗುರುಗಳು ನನಗೆ ಹೇಳಿಕೊಟ್ಟಿದ್ರು, ಯಾವ ಸುಖಕ್ಕೂ ಆಸೆ ಪಡದೆ, ಯಾವ ಅತಿ ಆಸೆ ಪಡದೆ, ಯಾವ ಯಾರೊಂದಿಗೂ ಪೈಪೋಟಿಗೆ ಬೀಳದೆ ಬಂದದ್ದನ್ನು ಕಷ್ಟವೋ ಸುಖವೋ ಸ್ವೀಕರಿಸಿದ್ದೀನಿ. ನನ್ನಿಂದ ಇನ್ನೊಬ್ಬರಿಗೆ ಅನ್ಯಾಯವಾಗದಂತೆ ಬದುಕಿದ್ದೀನಿ. ಅದೆಲ್ಲವನ್ನು ಮಗನೇ ನಿನಗೂ ಹೇಳಿಕೊಟ್ಟಿದ್ದೀನಿ. ಹಾಗೇ ಬದುಕಬೇಕಪ್ಪ ನೀನು. ಆಯಿತು ಅಪ್ಪ.
ಆದರೆ ಈಗ ನಾನು ಹೋಗುವ ಮುನ್ನ ಕಡೇದಾಗಿ ನಿನಗೊಂದು ಜೀವನ ಪಾಠವನ್ನು ಹೇಳಬೇಕು ಅಂತ ಆಸೆ ಆಗ್ತಾ ಇದೆ. ಹೇಳಪ್ಪ. ಆಯಿತು, ಹೋಗು, ಆ ದೇವರ ಕೋಣೆಗೆ ಹೋಗಿ ಆ ಧೂಪದ ಬಟ್ಟಲನ್ನು ತಗೊಂಡು ಬಾ. ಮಗ ಹೋದ, ಧೂಪದ ಬಟ್ಲನ್ನು ತಗೊಂಡು ಬಂದ. ಅಲ್ಲಿ ಒಂದು ಪುಟ್ಟ ಬುಟ್ಟಿಯ ಒಳಗಡೆ, ಅಂದರೆ ಈ ಕುಂಕುಮ ಅರಿಶಿನ ಎಲ್ಲ ಮಡಗಿರ್ತಾರಲ್ಲ ಆ ಥರ ಅಲ್ಲಿ ಗಂಧದ ಪುಡಿಯನ್ನು ಮಡಗಿದ್ರು. ಆ ಗಂಧದ ಪುಡಿಯನ್ನು ತೆಗೆದು ಮಗನ ಅಂಗೈ ಮೇಲೆ ಹಾಕದ. ಅಲ್ಲೇ ಇಜ್ಜಿಲು ಪುಡಿಯೂ ಇತ್ತು. ಆ ಇಜ್ಜಿಲು ಪುಡಿಯನ್ನು ತೆಗೆದು ಇನ್ನೊಂದು ಕೈನ ಅಂಗೈ ಮೇಲೆ ಹಾಕದ. ನೀವು ಚಿತ್ರವನ್ನು ಕಲ್ಪನೆ ಮಾಡಿಕೊಳ್ಬೇಕು. ಆ ವಯಸ್ಸಾದ ತಂದೆ ಮಲಗಿದ್ದಾನೆ. ಹೇಗೋ ಕಷ್ಟಪಟ್ಟು ಅಲ್ಲಿದ್ದ ಚಂದನವನ್ನು, ಅಂದರೆ ಗಂಧದ ಪುಡಿಯನ್ನು ತೆಗೆದು ಮಗನ ಅಂಗೈ ಮೇಲೆ ಹಾಕದ. ಇನ್ನೊಂದು ಕೈಗೆ ಆ ಇಜ್ ಇಜ್ಜಿಲಿನ ಇದ್ದಿಲು ಅಂತ ಇರುತ್ತಲ್ಲ, ಆ ಕಪ್ಪು ಇದ್ದಿಲಿನ ಪುಡಿಯನ್ನು ಹಾಕದ. ಮಗ ಹಾಗೆ ಹಿಡಿದು ನಿಂತಿದ್ದಾನೆ. ತಂದೆ ಸ್ವಲ್ಪ ಹೊತ್ತಾದ ಮೇಲೆ, ಮಗು, ಆ ಪುಡಿಗಳನ್ನು ಮೊದಲು ಹೇಗಿದ್ದೋ ಅದೇ ಜಾಗಕ್ಕೆ ಸುರಿದು ಬಿಡು ಅಂತ ಹೇಳಿದ. ಹಾಗಾಗಿ ಆ ಮಗು ತನ್ನ ಒಂದು ಕೈಲಿದ್ದ ಇಜ್ಜಿಲು ಪುಡಿಯನ್ನು ಅದೇ ಜಾಗಕ್ಕೆ ಮೊದಲೆಲ್ಲಿತ್ತು ಅಲ್ಲಿಗೆ ಸುರಿತಾನೆ. ಇನ್ನು ಚಂದನದ ಗಂಧದ ಪುಡಿಯನ್ನು ಮೊದಲೆಲ್ಲಿತ್ತು ಅಲ್ಲಿಗೆ ಸುರಿತಾನೆ. ಹಾಗೆ ಸುರಿದು ಬಂದು ತಂದೆಯ ಮುಂದೆ ನಿಂತುಕೊಳ್ತಾನೆ. ಮಗ, ಆ ಗಂಧದ ಪುಡಿ ಇದ್ದಂತಹ ಕೈಯನ್ನು ನೀನು ವಾಸನೆ ಮಾಡು ಅಥವಾ ಮೂಸಿ ನೋಡು. ಆ ಮೂಸಿ ನೋಡಿದಾಗ ಆ ಗಂಧದ ವಾಸನೆ, ಅಂದರೆ ಗಂಧದ ಪುಡಿಯನ್ನೆಲ್ಲ ಚೆಲ್ಲಿ ಬಂದ, ಅದು ಆಗಿಯೂ ಕೂಡ ಗಂಧ ಅಥವಾ ಅದು ಆ ಗಂಧದ ಪುಡಿ ಇದ್ದ ಜಾಗ ಘಮ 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 ಅಂತ ವಾಸನೆ ಬರ್ತಾಯಿತ್ತು. ಆದರೆ ಈ ಕಡೆ ಕೈಯಲ್ಲಿ ಇಜ್ಜಿಲಿನ ಪುಡಿ, ಅಲ್ಲೇನು ವಾಸನೆ ಗೀಸನೆ ಇಲ್ಲ ಅಥವಾ ಗಮ್ಮಂತ ಏನು ಅಂತ ಇಲ್ಲ, ಜೊತೆಗೆ ಆ ಇಜ್ಜಿಲು ಪುಡಿ ಬಿದ್ದ ಜಾಗ ಎಲ್ಲ ಕಪ್ಪಾಗಿ ಕೂತಿತ್ತು. ಆಗ ತಂದೆ ಹೇಳ್ತಾನೆ, ಮಗನೇ, ಜೀವನವೂ ಹೀಗೆ, ಸಜ್ಜನರ ಸಹವಾಸ ಅದೊಂಥರ ಚಂದನದ ಸಹವಾಸ, ಗಂಧದ ಸಹವಾಸ. ಅವರ ಜೊತೆ ಇದ್ದಷ್ಟು ಸಮಯ ಸಜ್ಜನರ, ಮಹಾತ್ಮರ, ಜ್ಞಾನಿಗಳ, ಯೋಗಿಗಳ, ಗುರುಗಳ, ಮಹಾನುಭಾವರ ಜೊತೆ ಇದ್ದಷ್ಟು ಸಮಯ, ಅವರ ಸಾನ್ನಿಧ್ಯದಲ್ಲಿದ್ದಷ್ಟು ಸಮಯ ಬದುಕು ಬಂಗಾರ, ಬಗು ಬದುಕು ನೆಮ್ಮದಿಯ ದಾರಿಯಲ್ಲಿರುತ್ತೆ. ಒಂದು ವೇಳೆ ಅವರು ಅಲ್ಲಿಂದ ದೂರ ಹೋದರೂ ಕೂಡ, ಅವರು ಹೋದ ಮೇಲೂ ಕೂಡ ಹೇಗೆ ಗಂಧದ ಪುಡಿಯನ್ನು ಚೆಲ್ಲಿಯಾದ ಮೇಲೂ ಆ ಗಂಧದ ವಾಸನೆ ಕೈಯಲ್ಲಿ ಹಾಗೇ ಉಳಿದಿದೆಯೋ ಹಾಗೆ ಮಹಾನುಭಾವರು, ಸಜ್ಜನರು, ಜ್ಞಾನಿಗಳು ನಿನ್ನಿಂದ ದೂರ ಹೋದ ಮೇಲೂ ಅವರ ಆ ಇರುವಿಕೆ, ಅವರ ಆ ಗುಣ ಅಥವಾ ಅವರ ಮ ಅವರು ಹೇಳಿಕೊಟ್ಟ ಮಾತು ಅಥವಾ ಅವರ ವಿಚಾರಗಳು ನಿನ್ನನ್ನು ಬದುಕಲ್ಲಿ ಒಳ್ಳೆಯ ಕಡೆ ಮುನ್ನಡೆಸ್ತವೆ. ಸಜ್ಜನರು ಗಂಧದ ಪುಡಿ ಇದ್ದಂಗೆ, ಅವ್ರ ಜೊತೆ ಸೇರಿಬಿಡಬೇಕು, ಅವ್ರ ಜೊತೆ ಒಂದಾಗ್ಬಿಡ್ಬೇಕು. ಒಂದು ದಿವಸ ಯಾವತ್ತೋ ಒಂದು ಕಾರಣಕ್ಕೆ ಆ ಸಜ್ಜನರು ನಿಮ್ಮಿಂದ ದೂರ ಹೋದರು ಅಂದಾಗಲೂ ಅವರು ಮಾಡಿದ ಉಪದೇಶಗಳು, ಹೇಳಿದ ಮಾತುಗಳು ಶಾಶ್ವತವಾಗಿ ನಿಮ್ಮನ್ನು ಒಳ್ಳೆಯ ಕಡೆ ಮುನ್ನಡೆಸ್ತವೆ, ಬೆಳಕಿನ ಕಡೆ ಮುನ್ನಡೆಸ್ತವೆ. ಅದೇ ದುರ್ಜನರ ಸಹವಾಸ ಇದೆಯಲ್ಲ, ಅದೊಂಥರ ಎಜ್ಜಲು ಪುಡಿ ಸಹವಾಸ. ಜೊತೆ ಇದ್ದಾಗಲೂ ಬದುಕು ಕತ್ಲು, ಕಪ್ಪು, ಏನು ಪರಿಮಳ ಇಲ್ಲ. ದುರ್ಜನರ ಸಹವಾಸದಲ್ಲಿ ಯಾವುದೇ ಪರಿಮಳವಿಲ್ಲ, ಯಾವುದೇ ಸುಖವಿಲ್ಲ, ಯಾವುದೇ ರೀತಿಯ ಲಾಭವಿಲ್ಲ, ಅಥವಾ ಯಾವುದೇ ರೀತಿಯ ನೆಮ್ಮದಿಯೂ ಇಲ್ಲ. ಸಮಾಜದ ಉದ್ಧಾರವೂ ಇಲ್ಲ, ಸಮಾಜ ಕಲ್ಯಾಣವೂ ಇಲ್ಲ, ಲೋಕ ಕಲ್ಯಾಣವೂ ಇಲ್ಲ, ಆತ್ಮ ಕಲ್ಯಾಣವೂ ಇಲ್ಲ, ಯಾವ ಕಲ್ಯಾಣವೂ ಇಲ್ಲ, ಬರೀ ದುಃಖ. ಮತ್ತೆ ಆ ಸಜ್ಜ ಆ ದುರ್ಜನರು ನಿನ್ನಿಂದ ದೂರ ಹೋದ ಮೇಲೂ ಆ ದುಃಖ ನಿನ್ನನ್ನು ಕಾಡ್ತಾನೇ ಇರುತ್ತೆ. ಹಾಗಾಗಿ ಇಜ್ಜಲಿನ ಸಹವಾಸವೋ, ಇದ್ದಿಲು ಇದ್ದಿಲಿನ ಸಹವಾಸವೋ ಅಥವಾ ಗಂಧದ ಸಹವಾಸವೋ ನಾವು ವಿವೇಕದಿಂದ ಯೋಚಿಸಿ ಮಾಡಬೇಕು. ನೋಡಿ ಎಂಥ ಮಾತು. ಹಾಗಾಗಿ ನಮ್ಮ ಮಕ್ಕಳಿಗೂ ನಾವು ಹೇಳಬೇಕು, ಅಪ್ಪ ಸಜ್ಜನರ ಸಹವಾಸ ಅಂದರೆ ಚಂದನದ ಸಹವಾಸ, ಗಂಧದ ಪುಡಿ ಸಹವಾಸ. ಆ ಗಂಧದ ಪುಡಿಯನ್ನು ಕೈ ಮೇಲೆ ಸುರ್ಕೊಂಡು ಮತ್ತು ಆ ಗಂಧದ ಪುಡಿಯನ್ನು ಚೆಲ್ಲಿ ಆದಮೇಲೂ ಆ ಕೈ ಘಮಘಮ ಅಥವಾ ಆ ಮುಂಗೈ ಘಮಘಮ ಘಮ ಅಂತಿರುತ್ತೆ. ಆ ಚಂದನದ ಪುಡಿ ಇದ್ದ ಜಾಗ ಘಮಘಮ ಅಂತಿರುತ್ತೆ. ಚಂದನ ಪುಡಿಯನ್ನು ಚೆಲ್ಲಿ ಆದಮೇಲೂ ಆ ವಾಸನೆ ಹಾಗೇ ಇರುತ್ತೆ. ಸಜ್ಜನರ ಸಹವಾಸವೂ ಹಾಗೆ. ಅವ್ರ ಜೊತೆ ಒಮ್ಮೆ ಸೇರಿಬಿಡಬೇಕು, ಅವ್ರ ಜೊತೆ ಬೆರ್ತು ಬಿಡಬೇಕು. ಜ್ಞಾನಿಗಳ ಜೊತೆ, ಮಹಾತ್ಮರ ಜೊತೆ, ಒಳ್ಳೆ ಒಳ್ಳೆ ಫ್ರೆಂಡ್ಸ್ಗಳ ಜೊತೆ ಅವರು ಜೊತೆ ಇದ್ದಷ್ಟು ಸಮಯ ಬದುಕು ಅದ್ಭುತವಾಗಿರುತ್ತೆ, ಧರ್ಮದ ದಾರಿಯಲ್ಲಿರುತ್ತೆ, ನೆಮ್ಮದಿಯಾಗಿರುತ್ತೆ. ಭಗವಂತನ ಸಹವಾಸ ಮಾಡಿದಂತೆ ಸಜ್ಜನರ ಸಹವಾಸ ಮಾಡೋದು, ಸತ್ಸಂಗಗಳಲ್ಲಿ ಭಾಗವಹಿಸೋದು. ಅದೇ ಕೆಟ್ಟವರ ಸಹವಾಸ, ಅಲ್ಲಿ ನಿಮಗೆ ಮಜಾ ಅನ್ನಿಸ್ಬೋದು ಅಥವಾ ಸಖತ್ತಾಗಿದೆ ಜೀವನ ಅನ್ನಿಸ್ಬೋದು, ಇಂದ್ರಿಯಗಳಿಗೆ ಸುಖ ಸಿಗಬಹುದು. ಆದರೆ ಕಾಲಕ್ರಮೇಣ ಅವು ನಿಮ್ಮನ್ನು ಎಂಥ ಪ್ರಪಾತದೊಳಗಡೆ, ಗುಂಡಿ ಒಳಗಡೆ ತಳ್ಳುತ್ತವೆ ಅಂದರೆ ಮತ್ತೆದ್ ಮತ್ತೆಂದೂ ಎದ್ದು ಬರಲಿಕ್ಕಾಗುವುದಿಲ್ಲ, ಅಂತಹ ಪ್ರಪಾತದೊಳಗಡೆ ತಳ್ಳುತ್ತಾವಪ್ಪ. ಹಾಗಾಗಿ ದುರ್ಜನರು ಎಂಬ ಇದ್ದಿಲಿನ ಸಹವಾಸ ಬೇಡ, ಸಜ್ಜನರು ಎಂಬ ಘಮ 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 ವಾಸನೆ ಬಡಿಯುವ ಚಂದನದ ಸಹವಾಸ ಮಾಡು. ಸಜ್ಜನರ ಸಹವಾಸ ಮಾಡಿದ್ರೆ ಜೀವನ ನಿಜಕ್ಕೂ ಅಮೃತಮಯವಾಗಿರುತ್ತಯ್ಯ. ಹಾಗಾಗಿ ಸಜ್ಜನರ ಸಹವಾಸ ಮಾಡು, ದುರ್ಜನರ ಸಹವಾಸ ಮಾಡಬೇಡ ಅಂತ ಆ ಜ್ಞಾನಿ ಮಗನಿಗೆ ಹೇಳಿಕೊಟ್ಟು ಈ ಲೋಕವನ್ನು ತ್ಯಜಿಸ್ತಾನೆ, ದೇಹವನ್ನು ಬಿಡ್ತಾನೆ ಅಂತ.
ಸೊ ನಮ್ಮ ಮಕ್ಕಳಿಗೂ ನಾವು ಪ್ರತಿ ಸಾರಿ ಬರೀ ಟಿ ವಿ ಟಿ ಸೀರಿಯಲ್ಸ್ಗಳು, ಕ್ರಿಕೆಟ್ ಮ್ಯಾಚ್ಗಳು, ಬಿಗ್ ಬಾಸ್ಗಳು, ಸೀರಿಯಲ್ಗಳು ಬರೀ ಇವುಗಳನ್ನೇ ತೋರಿಸೋದಲ್ಲ. ಎಲ್ಲ ಟಿ ವಿ, ಆ ಮೊಬೈಲು ಎಲ್ಲ ಆಫ್ ಮಾಡಿ ಸೈಡಿಗೆ ಮಡಗಿ ಕೂರಿಸ್ಕೊಳ್ಳಿ. ಏನಪ್ಪ ಹೆಂಗಿದೆಯಾ, ಏನು ಮಾಡ್ತಾ ಇದೆಯಾ, ಕಾಲೇಜ್ ಹೆಂಗಿದೆ, ಸ್ಕೂಲ್ ಹೆಂಗಿದೆ, ಫ್ರೆಂಡ್ಸ್ ಎಲ್ಲ ಹೆಂಗಿದ್ದಾರೆ ಹೇಳಪ್ಪ, ಏನಾದರೂ ಇದ್ರೆ ಹಂಚ್ಕೋ. ಮತ್ತು ನಿಮಗೆ ಗೊತ್ತಿರೋ ಕೆಲವು ಅನುಭವದ ಮಾತುಗಳನ್ನು ಹೇಳಬೇಕು. ನಮ್ಮ ನಮ್ಮ ಕಾಲದಲ್ಲಿ ಹಿಂಗಾಗಿತ್ರಪ್ಪ, ನೀವು ಹಿಂಗಿರ್ಬೇಕು ಹಿಂಗಿರಬೇಕು. ಇಲ್ಲಿ ಅಪ್ಪ ಅಮ್ಮನ ವ್ಯಾಲ್ಯೂ ಮಕ್ಕಳಿಗೆ ಯಾಕೆ ಗೊತ್ತಾಗಲ್ಲ ಅಂದರೆ, ಹಾಗೆ ವ್ಯಾಲ್ಯೂಯಬಲ್ ಆಗಿ ಒಳ್ಳೊಳ್ಳೆ ಮಾತುಗಳನ್ನು ಹೇಳಿ ಜೊತೆ ಸ್ವಲ್ಪ ಹೊತ್ತು ಕೂರಿಸ್ಕೊಂಡು ವ್ಯಾಲ್ಯೂ ಆಗಿ ನಾವು ಮಕ್ಕಳ ಜೊತೆ ಮಾತಾಡಿದರೆ ನಮ್ಮ ವ್ಯಾಲ್ಯೂ ಅವ್ರಿಗೆ ಗೊತ್ತಾಗುತ್ತೆ. ಆ ಮಕ್ಕಳಿಗೆ ಗೊತ್ತಿರೋ ಅಲ್ಪ ಸ್ವಲ್ಪ ಒಳ್ಳೆಯದೆಲ್ಲ ಫೋನಲ್ಲಿ ತಿಳ್ಕೊಂಡಿದ್ದು, ಅದಕ್ಕೆ ಫೋನಿಗೆ ವ್ಯಾಲ್ಯೂ ಕೊಡ್ತಾರೆ, ಅಪ್ಪ ಅಮ್ಮಂಗೆ ವ್ಯಾಲ್ಯೂ ಕೊಡಲ್ಲ. ಯಾಕೆ? ಅಪ್ಪ ಅಮ್ಮ ವ್ಯಾಲ್ಯೂ ಕೊಡುವಂಥದ್ದು ಏನೂ ಹೇಳೇ ಇಲ್ಲ. ಹೌದು, ಅವರು ಜೀವನದಲ್ಲಿ ಅವರು ಪರಿಶ್ರಮ ಪಟ್ಟು ಅವರು ಬದುಕನ್ನೇ ತ್ಯಾಗ ಮಾಡಿ ಮಕ್ಕಳ ಉದ್ಧಾರಕ್ಕೋಸ್ಕರ ದುಡಿತಾರೆ, ಕಷ್ಟಪಡ್ತಾರೆ. ಆದರೆ ಅದನ್ನು ಮಾತ್ರ ನಾವು ಮಕ್ಕಳ ಉದ್ಧಾರ ಅಂತ ಹೇಳಲಿಕ್ಕಾಗುತ್ತೇನು? ಇಲ್ಲ. ನೀವು ಕಷ್ಟಪಡೋದು, ಫೀಸ್ ಕಟ್ಟೋದು ಇದೆಲ್ಲ ನಿಮ್ಮ ಕರ್ತವ್ಯ, ಅದು ಒಂದು ಕಡೆ. ಆದರೆ ಕೂರಿಸ್ಕೊಳ್ಬೇಕು, ನಿಮ್ಮ ಕಷ್ಟಗಳನ್ನು ಹೇಳಬೇಕು, ನಿಮ್ಮ ಬದುಕನ್ನು ಹೇಳಬೇಕು. ಒಳ್ಳೆಯ ಕತೆಗಳ ಮೂಲಕ, ನಿಮ್ಮ ಹಿರಿಯರ ಬದುಕನ್ನು ಮಕ್ಕಳಿಗೆ ಹೇಳೋ ಮೂಲಕ ಸ್ನೇಹಿತರಂತೆ ಜೊತೆ ಇದ್ದು ಅವರಿಗೆ ಒಳ್ಳೆ ಮಾರಲ್ ಸ್ಟೋರಿಗಳನ್ನು ಹೇಳ್ತಾ ಅಥವಾ ಅವ್ರ ಜೊತೆ ಬೆರೀತಾ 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 ಅವರು ಸ್ವಯಂ ನಿಮ್ಮಿಂದ ಬೇರೆ ಅಲ್ಲ ಅಂತ ನಿಮಗೆ ಅನ್ನಿಸ್ಬೇಕು. ಹೌದಪ್ಪ, ನನ್ನ ಮಗ ಕರೆದಾಗ ಬರ್ತಾನೆ, ಕೂತ್ಕೊಳ್ತಾನೆ, ಮಾತಾಡ್ತಾನೆ, ಏನೇ ಇದ್ರೂ ಹಂಚ್ಕೊಳ್ತಾನೆ, ನಿಮಗೆ ಅನ್ನಿಸ್ಬೇಕು. ಆವಾಗ ಮಕ್ಕಳು ನಿಮಗೆ ವ್ಯಾಲ್ಯೂ ಕೊಡ್ತಾರೆ. ಬರೀ ಅವ್ರು ಫೋನ್ ನೋಡ್ಕೊಂಡು ಕೂತಿದ್ದಾರೆ ಅಂತ ನೀವು ಬೈತಾ ಕೂತ್ಕೊಂಡ್ರೆ, ಅವ್ನು ಫೋನ್ ನೋಡಿ ಕೆಟ್ಟ, ನೀವು ಬೈದು ಕೆಟ್ರಿ ಅಷ್ಟೇ, ಇಬ್ಬರು ಕೆಟ್ಟಿದ್ದೇ ಹೌದು. ಹಂಗೆ ಆಗಬಾರ್ದು. ಸ್ವಲ್ಪ ಹತ್ರ ಕರೆದು ಇಂಥ ಕತೆಗಳು, ಇಂಥ ಮೊದಲು ಇವನ್ನೆಲ್ಲ ನೀವು ಕೇಳಿರಬೇಕು. ಆಗ ನಿಮ್ಮ ಮಕ್ಳುಗಳಿಗೆ ನೀವು ಹೇಳ್ಬೋದು, ನೀವೇ ಕೇಳಿಲ್ಲ ಅಂದರೆ.